ಕೆಲವರ ಶಾಂತಿಗಾಗಿ ಪ್ರಾರ್ಥನೆ ಮಾಡೋದ್ರಿಂದ ಪ್ರಯೋಜನ ಇಲ್ಲ. ಜನರು ಶಾಂತಿಯ ಮನಸ್ಥಿತಿಯನ್ನ ರೂಢಿಸಿಕೊಂಡಾಗ ಮಾತ್ರ ವಿಶ್ವ ಶಾಂತಿ ನೆಲೆಸಲು ಸಾಧ್ಯ. ಸ್ವಾತಂತ್ರ್ಯ ಎಂದರೆ ಏನನ್ನು ಕೇಳದಿರುವುದು, ಯಾವುದನ್ನ ನಿರೀಕ್ಷಿಸದಿರುವುದು ಹಾಗೂ ಯಾರ ಮೇಲೂ ಅವಲಂಬಿತರಾಗದಿರುವುದು. ಇಂದು ನೀವು ಮಾಡುವ ಕೆಲಸ ಒಳ್ಳೆಯ ನಾಳೆಗಳನ್ನು ಸೃಷ್ಟಿಸುತ್ತದೆ ಅನ್ನೋದನ್ನು ನೀವು ಯಾವತ್ತೂ ಮರಿಬಾರದು. ಗೆಳೆಯರ ಸಂಖ್ಯೆಯ ಮೂಲಕ ನಿಮ್ಮ ವಯಸ್ಸನ್ನು ಅಳೆಯಿರಿ, ವರ್ಷಗಳ ಮೂಲಕ ಅಲ್ಲ. ಮುಗುಳ್ನಗುವಿನ ಮೂಲಕ ಜೀವನವನ್ನು ಅಳೆಯಿರಿ, ಕಣ್ಣೀರಿನ ಮೂಲಕ ಅಲ್ಲ. ಸಣ್ಣ ವಿಷಯಗಳಲ್ಲಿ ನಂಬಿಕೆ ಉಳ್ಳವರಾಗಿ, ಯಾಕಂದರೆ ಇದರಲ್ಲೇ ನಿಮ್ಮ ನಿಜವಾದ ಬಲ ಅಡಗಿದೆ. ಕ್ಷಮಿಸುವುದರಿಂದ ಹಿಂದೆ ನಡೆದದ್ದು ಯಾವುದೂ ಬದಲಾಗೋದಿಲ್ಲ, ಆದರೆ ಮುಂದೆ ನಡೆಯುವುದೆಲ್ಲವೂ ಬದಲಾಗತ್ತೆ. ಸ್ನೇಹಿತರೆ, ನಿಮ್ಮ ಬದುಕಿನ ಹಳೆಯ ಪುಟಗಳನ್ನು ಪದೇ ಪದೇ ಓದುತ್ತಲೇ ಇದ್ದರೆ ಜೀವನದ ಹೊಸ ಅಧ್ಯಾಯ ಆರಂಭಿಸುವುದು ಎಂದಿಗೂ ಅಸಾಧ್ಯ. ಯಶಸ್ಸು ನಿಮ್ಮ ತಲೆಗೆ ಹತ್ತಲು ಬಿಡಬೇಡಿ, ವೈಫಲ್ಯ ನಿಮ್ಮ ಹೃದಯ ಹೊಕ್ಕಲು ಅವಕಾಶ ಕೊಡಬೇಡಿ. ಒಂದು ನಿಮಿಷದಲ್ಲಿ ಬದುಕು ಬದಲಾಗುತ್ತದೆ ಅಂತ ಹೇಳೋಕ್ಕಾಗಲ್ಲ, ನಿಜ. ಆದರೆ ಒಂದು ನಿಮಿಷದಲ್ಲಿ ತೆಗೆದುಕೊಂಡ ನಿರ್ಧಾರ ಇದೆಯಲ್ಲ, ಅದು ನಿಮ್ಮ ಬದುಕನ್ನು ಬದಲಿಸಬಹುದು. ಬೇರೆಯವರನ್ನ ನಿಮ್ಮ ದಾರಿಗೆ ತರುವ ಜಾಣ್ಮೆಯ ಮಾರ್ಗವೇ ರಾಜತಾಂತ್ರಿಕತೆ. ಬದುಕಿನಲ್ಲಿ ಶಿಸ್ತು ಬಹಳ ಮುಖ್ಯ ಸ್ನೇಹಿತರೆ. ಇದು ನಮ್ಮ ಗುರಿ ಮತ್ತು ಸಾಧನೆಯ ನಡುವಿನ ಸೇತುವೆ ಇದ್ದಂತೆ. ಬದುಕು ತುಂಬ ಚಿಕ್ಕದು. ನಿಮ್ಮನ್ನು ಗೌರವಿಸಿದವರು, ನಿಮ್ಮ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡದವರ ಬಗ್ಗೆ ನೀವು ಚಿಂತಿಸುವುದರಲ್ಲಿ ಅದನ್ನು ವೇಸ್ಟ್ ಮಾಡಬೇಡಿ. ಅಪಾಯಗಳಿಂದ ರಕ್ಷಿಸು ಎಂದು ದೇವರನ್ನು ಬೇಡುವುದು ಬೇಡ, ಅಪಾಯಗಳನ್ನು ಎದುರಿಸುವ ಶಕ್ತಿ ನೀಡು ಎಂದು ಪ್ರಾರ್ಥಿಸಬೇಕು. ಪ್ರತಿಯೊಂದು ವಸ್ತುವಿಗೂ ಅದರದ್ದೇ ಆದ ಸೌಂದರ್ಯ ಇರುತ್ತೆ, ಆದರೆ ಎಲ್ಲರೂ ಅದನ್ನು ಕಾಣೋದಕ್ಕೆ ಸಾಧ್ಯ ಇಲ್ಲ. ತಾನು ಉರಿಯದ ದೀಪ ಇನ್ನೊಂದು ದೀಪವನ್ನು ಬೆಳಗಿಸಲಾರದು. ಒಬ್ಬ ಶಿಕ್ಷಕ ತಾನು ಕಲಿಯದೆ ಇನ್ನೊಬ್ಬರಿಗೆ ಕಲಿಸಲಾರದು. ಬೇರೆಯವರು ನಿಮ್ಮನ್ನು ಗೌರವಿಸಬೇಕು ಅಂದರೆ ಮೊದಲು ನಿಮ್ಮ ಬಗ್ಗೆ ನಿಮಗೆ ಗೌರವ ಇರಬೇಕು. ಸ್ನೇಹಿತರೆ, ಚಿಂತೆ ಎಂಬ ಭಯ ನಿಮ್ಮನ್ನು ಸದಾ ಕಾಡ್ತಾ ಇದ್ದರೆ ನೀವು ಈ ಎರಡು ಕೆಲಸಗಳನ್ನು ಮಾಡ್ತಾ ಹೋಗಿ. ನಿಮ್ಮ ಈ ಎರಡು ಕೆಲಸ ನಿಮ್ಮ ಭವಿಷ್ಯವನ್ನು ಬದಲಾಯಿಸುತ್ತೆ. ನೀವು ಈ ಎರಡು ಕೆಲಸಗಳನ್ನು ಸದಾ ಮಾಡ್ತಾ ಹೋದರೆ ಚಿಂತೆ ಎಂಬ ಕಾಯಿಲೆಯಿಂದ ನೀವು ಅತಿ ಬೇಗ ಮುಕ್ತರಾಗ್ತೀರಾ. ಚಿಂತೆ ಎಂಬ ದೊಡ್ಡ ರೋಗ ನಿಮ್ಮ ಸನಿಹ ಕೂಡ ಬರಲು ಸಾಧ್ಯವಿಲ್ಲ. ಹಾಗಾದರೆ ಬನ್ನಿ, ಚಿಂತೆ ಎಂಬ ರೋಗ ನಿಮ್ಮನ್ನು ಪ್ರತಿದಿನ ಕಾಡ್ತಾ ಇದ್ದರೆ ನೀವು ಈ ಎರಡು ಕೆಲಸಗಳನ್ನು ಮಾಡ್ತಾನೆ ಹೋಗಬೇಕು. ಮೊದಲನೇ ಕೆಲಸವೇ ಧ್ಯಾನ. ಹೌದು ಸ್ನೇಹಿತರೆ, ಧ್ಯಾನ ಅನ್ನೋದು ಮನುಷ್ಯನ ಒಂದು ಅವಿಭಾಜ್ಯ ಅಂಗ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಯಾಕಂದರೆ ಈಗಿನ ಪ್ರಸ್ತುತ ಜೀವನದಲ್ಲಿ ಎಲ್ರಿಗೂ ಸಮಯ ತುಂಬಾ ಕಡಿಮೆ. ಆ ಸಮಯದಲ್ಲಿ ಅವರು ಧ್ಯಾನ ಮಾಡೋದು ತುಂಬಾ ಕಷ್ಟದ ಸಮಯ ಅಂತ ಹೇಳಬಹುದು. ಆದರೆ ಈ ಒತ್ತಡದ ಜೀವನದಲ್ಲಿ ಮನುಷ್ಯನಿಗೆ ಸ್ಟ್ರೆಸ್, ಟೆನ್ಷನ್, ಚಿಂತೆ, ಭಯ ಮತ್ತು ಸಮಸ್ಯೆಗಳ ಕೂಪದಲ್ಲಿ ಮನುಷ್ಯ ಸಿಲುಕ್ತಾ ಸಿಲುಕ್ತಾ ಅವನ ಜೀವನದಲ್ಲಿ ಪ್ರಪಾತಕ್ಕೆ ಬೀಳ್ತಾನೆ ಹೋಗ್ತಾ ಇದ್ದಾನೆ. ಇದಕ್ಕೆ ಸರಿಯಾದ ಮಾರ್ಗ ಯಾವುದು ಅಂದರೆ ಧ್ಯಾನ. ನೀವು ಧ್ಯಾನ ಗಂಟೆಗಟ್ಟಲೆ ಮಾಡಬೇಕು ಅಂತ ಏನೂ ಇಲ್ಲ. ಮೊದಲಿಗೆ ನೀವು ಒಂದು ನಿಮಿಷದ ಧ್ಯಾನ ಮಾಡಿ ಸಾಕು. ನಂತರ ಮಾರನೇ ದಿನ ಎರಡು ನಿಮಿಷ, ಮೂರನೇ ದಿನ ಮೂರು ನಿಮಿಷ, ನಾಲ್ಕನೇ ದಿನ ನಾಲ್ಕು ನಿಮಿಷ ಮತ್ತು ಐದನೇ ದಿನದ ಧ್ಯಾನ ಐದು ನಿಮಿಷದವರೆಗೆ ಇರಬೇಕು. ಇದರಿಂದ ಏನಾಗುತ್ತೆ ಅಂದರೆ, ನೀವು ಪ್ರತಿದಿನ ಸ್ವಲ್ಪ ಸ್ವಲ್ಪವೇ ಧ್ಯಾನದಲ್ಲಿ ಮಗ್ನರಾಗಿದ್ದರೆ ಆ ಧ್ಯಾನವೇ ನಿಮ್ಮನ್ನು ಕಾಪಾಡುತ್ತೆ. ನೀವು ಚಿಂತೆ ಮುಕ್ತರಾಗಿ ಧ್ಯಾನದಲ್ಲಿ ಮಗ್ನರಾಗುವಂತೆ ಮಾಡುತ್ತೆ. ಧ್ಯಾನ ಅಂದರೆ ಏನು ಗೊತ್ತಾ? ಅದು ಒಂದು ಮನಸ್ಸಿನ ಪರಿಪೂರ್ಣ, ನಿಮ್ಮ ಮನಸ್ಸನ್ನು ಶಾಂತತೆಯಿಂದ ಕಾಪಾಡುತ್ತೆ. ನಿಮ್ಮ ಮನಸ್ಸು ಪರಿಪೂರ್ಣವಾಗುವಂತೆ ಮಾಡುತ್ತೆ. ಒಬ್ಬ ಪರಿಪೂರ್ಣ ಮನುಷ್ಯ ಹೇಗೆ ಜೀವಿಸಬೇಕು ಅಂತ ಆ ಧ್ಯಾನ ನಿಮಗೆ ಮನವರಿಕೆ ಮಾಡಿಕೊಡುತ್ತೆ. ಧ್ಯಾನ ಹೇಗೆ ಮಾಡಬೇಕು ಅಂದರೆ, ಶಾಂತ ಚಿತ್ತದಿಂದ ಒಂದು ಕೊಠಡಿಯಲ್ಲಿ ಕೂತ್ಕೊಂಡು ಎರಡು ಕಣ್ಣುಗಳನ್ನು ಮುಚ್ಕೋಬೇಕು. ಎರಡು ಕಣ್ಣು ಮುಚ್ಚಿ ನಿಮ್ಮ ಎದೆಯ ಭಾಗವನ್ನು ಮುಂದಕ್ಕೆ ತಗೊಂಡು ಜೋರಾದ ಉಸಿರಿನಿಂದ ಉಸಿರನ್ನು ಒಳಗೆ ತಗೊಳ್ಳೋದು, ಹೊರಗೆ ಬಿಡುವುದು ಮಾಡಬೇಕು. ಇದು ನಿಮಗೆ ಮೊದಲು ಕಷ್ಟ ಅನಿಸ್ಬೋದು. ಯಾಕೆ ಗೊತ್ತಾ ಸ್ನೇಹಿತರೆ? ನಿಮ್ಮ ಮನಸ್ಸಿನಲ್ಲಿ ಈಗಾಗಲೇ ಸಾವಿರಾರು ಚಿಂತೆಯ ಗೂಡನ್ನು ಹೊಕ್ಕಿದೆ. ಆ ಚಿಂತೆಯಲ್ಲಿ ನೀವು ಸದಾಕಾಲ ಮಗ್ನರಾಗಿರುವಾಗ ನಿಮಗೆ ಧ್ಯಾನ, ಒಂದು ನಿಮಿಷದ ಧ್ಯಾನ ಕೂಡ ನಿಮಗೆ ಒಂದು ದಿನದಂತೆ ಭಾಸವಾಗತ್ತೆ. ನಿಜ ಸ್ನೇಹಿತರೆ, ನಿಮಗೆ ತುಂಬಾ ಕಷ್ಟ ಅನಿಸುತ್ತೆ ಮೊದಲಿಗೆ. ಆದರೆ ನೀವು ಮೊದಲನೇ ದಿನ ಗೆದ್ದರೆ ಎರಡನೇ ದಿನಕ್ಕೆ ಕಾಲಿಟ್ಟಂತೆ, ಎರಡನೇ ದಿನನೂ ಗೆದ್ದರೆ ನಿಮ್ಮ ಮನಸ್ಸಿನಲ್ಲಿ ಆಗ ಕೊಂಚ ಮಟ್ಟಿನ ಆತ್ಮವಿಶ್ವಾಸ ಮೂಡುತ್ತೆ. ನಾನೇನಾದರೂ ಸಾಧಿಸಬಲ್ಲೆ, ನಾನೇನಾದರೂ ಮಾಡ್ತಾ ಇದ್ದೀನಿ ಅನ್ನೋ ಮನೋಭಾವ ನಿಮ್ಮ ಮನಸ್ಸಿನಲ್ಲಿ ಆಗ ಮೂಡುತ್ತೆ. ನೀವು ಮೂರನೇ ದಿನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಮೂರು ನಿಮಿಷಗಳವರೆಗೆ ಧ್ಯಾನ ಮಾಡಿ. ಈ ಧ್ಯಾನದಿಂದ ನಿಮಗೆ ಏನಾಗುತ್ತೆ ಅಂದರೆ, ನಿಮ್ಮ ಮನಸ್ಸಿನ ಕಲ್ಮಶಗಳು ನಿಮಗೆ ಗೊತ್ತಿದ್ದೆ ಹೊರಗೋಗುತ್ತೆ. ಮೊದಲನೇ ದಿನ ನಿಮ್ಮ ಮನಸ್ಸಿನಲ್ಲಿ ಧ್ಯಾನ ಮಾಡಬೇಕು ಅಂತ ಕೂತ್ಕೊಂಡ್ರೆ, ಕಣ್ಣು ಮುಚ್ಕೊಂಡು ಕೂತ್ರೆ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಅಹಿತಕರ ಚಿಂತೆಗಳು, ಕೆಟ್ಟ ಘಟನೆಗಳು ನೆನಪಿಸಿಕೊಳ್ಬಾರ್ದು. ಅವು ನೆನಪಿಸಿಕೊಳ್ಬಾರ್ದು ಅಂತ ನೀವು ಮೊದಲು ಧ್ಯಾನ ಮಾಡೋಂತ ಕೂತ್ರೆ ಬೇಕು ಅಂತಾನೆ ಆ ಕೆಟ್ಟ ಘಟನೆಗಳು ನಿಮ್ಮ ಮನಸ್ಸಿನಲ್ಲಿ ಓಡಾಡ್ತಾ ಬರುತ್ತೆ. ನಿಮ್ಮ ತಲೆಯಲ್ಲಿ ಸುತ್ತಲೂ ಓಡಾಡ್ತಾ ಇರುತ್ತೆ. ಆ ಕೆಟ್ಟ ಚಿಂತೆಗಳಿಂದ ನಿಮ್ಮ ತಲೆ ಮತ್ತು ನಿಮ್ಮ ಮನಸ್ಸು ಗೊಂದಲಮಯವಾಗಿರುತ್ತೆ. ಅಂತಹ ಗೊಂದಲಮಯವಾದ ನಿಮ್ಮ ಮನಸ್ಸನ್ನು ಶಾಂತ ಚಿತ್ತತೆಯಡೆಗೆ ಕರ್ಕೊಂಡು ಬರಬೇಕು ಅಂದರೆ ಆ ಧ್ಯಾನ ನಿಮಗೆ ಬಹುಮೂಲ್ಯ ಸಹಕಾರಿಯಾಗತ್ತೆ. ನೀವು ಒಂದು ನಿಮಿಷಗಳವರೆಗೆ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ಅಹಿತಕರ ಘಟನೆಗಳು ಬರಲಿ ಅಥವಾ ನೀವು ಏನೇ ತಪ್ಪು ಮಾಡಿದಿದ್ರು, ನೀವು ತಪ್ಪು ಮಾಡ್ರಿ ಅಥವಾ ಮಾಡದೇ ಇರಿ, ಆ ಘಟನೆಗಳು ನಿಮ್ಮ ತಲೆಯಲ್ಲಿ ಓಡಾಡ್ತಾ ಇದ್ದರೆ ಅದನ್ನು ಕೂಡ ಸ್ವೀಕರಿಸಿ ಮೊದಲನೇ ದಿನದ ಧ್ಯಾನದಲ್ಲಿ ನೀವು ಗಡಿಯಾರದಲ್ಲಿ ಅಲಾರಾಮ್ ಇಟ್ಕೊಂಡು ಆ ಒಂದು ದಿನದ ಒಂದು ನಿಮಿಷದ ಧ್ಯಾನವನ್ನು ಸರಿಯಾಗಿ ಕಂಪ್ಲೀಟ್ ಮಾಡಿ. ಅದು ಸಕ್ಸಸ್ ಆಗಲಿ ಅಥವಾ ಫೇಲ್ಯೂರ್ ಆಗಲಿ, ಆದರೆ ನೀವು ಆ ಒಂದು ನಿಮಿಷದ ಧ್ಯಾನ ಮೊದಲು ಪೂರ್ತಿ ಮಾಡಬೇಕು. ಅಲ್ಲಿ ನೀವು ಅರ್ಧ ಗೆದ್ದಂತೆ. ಇನ್ನು ಎರಡನೇ ದಿನ ಸರಿಯಾಗಿ ಎರಡು ನಿಮಿಷಗಳವರೆಗೆ ಅಲಾರಾಮ್ ಇಟ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಯಾವ ಕೆಟ್ಟ ಭಾವನೆಗಳು ನೆನಪು ಬರದೇ ಹಾಗೆ ನೀವು ಧ್ಯಾನದಲ್ಲಿ ಮಗ್ನರಾಗಿ ಶಾಂತ ಚಿತ್ತದಿಂದ ಅಂತ ಮನಸ್ಸನ್ನು ಕೇಂದ್ರೀಕರಿಸುವತ್ತ ಗಮನ ಹರಿಸಿ. ನಿನ್ನೆ ಅಂದರೆ ಒಂದು ನಿಮಿಷದ ಧ್ಯಾನ ಮಾಡಿದ್ರಲ್ಲ, ಆ ಅರವತ್ತು ಸೆಕೆಂಡ್ಗಳ ಧ್ಯಾನವನ್ನು ಕೂಡ ನಿಮ್ಮ ಕೆಟ್ಟ ಚಿಂತನೆಗಳು ನಿಮ್ಮನ್ನು ಸಂಪೂರ್ಣವಾಗಿ ಮುಳುಗಿಸಿಬಿಟ್ಟಿದ್ವು. ಆದರೆ ಇವತ್ತು ಹಾಗಾಗಲ್ಲ. ನೀವು ಮೊದಲಿಗೆ ಹತ್ತರಿಂದ ಇಪ್ಪತ್ತು ಸೆಕೆಂಡ್ ಒಳಗರವರೆಗೆ ನಿಮ್ಮ ಮನಸ್ಸು ಕೇಂದ್ರೀಕರಿಸುವತ್ತ ಗಮನ ಹರಿಸ್ತೀರ. ನಂತರ ಆಟೋಮೆಟಿಕ್ ಆಗಿ ನಿಮ್ಮ ಮನಸ್ಸಿನಲ್ಲಿ ಕೆಟ್ಟ ಭಾವನೆಗಳು ಅಥವಾ ಕೆಟ್ಟ ಚಿಂತೆಗಳು ಬರೋದಕ್ಕೆ ಶುರುವಾಗುತ್ತೆ. ಬರಲಿ, ಪರವಾಗಿಲ್ಲ, ಅದನ್ನು ಸ್ವೀಕರಿಸಿ. ಆದರೆ ನಾವು ಹೇಳೋ ಹಾಗೆ ನೀವು ಎರಡು ನಿಮಿಷಗಳವರೆಗೆ ಸತತವಾಗಿ ಆ ಟೈಮನ್ನು ಪಾಸ್ ಮಾಡಲೇಬೇಕು. ಆ ಎರಡು ನಿಮಿಷಗಳವರ ಧ್ಯಾನವನ್ನು ನೀವು ಸಂಪೂರ್ಣವಾಗಿ ಮುಗಿಸಲೇಬೇಕು. ಆಗ ನೋಡಿ, ನಿಮ್ಮ ಮನಸ್ಸಿನಲ್ಲಿ ಕೊಂಚ ಮಟ್ಟಿಗೆ ಸಮಾಧಾನ ಬರುತ್ತೆ. ನೀವು ಮೂರನೇ ದಿನ ಕಾಲಿಟ್ಟಾಗ, ಅಂದರೆ ಎರಡನೇ ದಿನದಲ್ಲಿ ನೀವು ಗಳಿಸಿದ್ದ ಯಶಸ್ಸು ಅಂದರೆ ಇಪ್ಪತ್ತು ಸೆಕೆಂಡ್ಗಳ ಸಕ್ಸಸ್ಫುಲ್ ಧ್ಯಾನವನ್ನು ಮಾಡಿರ್ತೀರಲ್ವಾ, ಆ ಧ್ಯಾನವನ್ನು ಕೂಡ ನೀವು ಮೂರನೇ ದಿನವೂ ಅದನ್ನು ಪಾಸ್ ಮಾಡ್ತೀರಾ. ಮೂರನೇ ದಿನ ನಿಮಗೆ ಮೂರು ನಿಮಿಷಗಳ ಧ್ಯಾನ ಮಾಡೋದಿರುತ್ತಲ್ವ, ಅದರಲ್ಲಿ ಸಂಪೂರ್ಣವಾಗಿ ಒಂದರಿಂದ ಒಂದೂವರೆ ನಿಮಿಷಗಳವರೆಗೆ ನೀವು ಯಶಸ್ವಿಯಾಗಿ ಧ್ಯಾನವನ್ನು ಮುಂದುವರಿಸ್ತೀರಾ. ನಂತರ ನಿಮ್ಮ ಮನಸ್ಸಿನಲ್ಲಿ ಕೆಟ್ಟ ಭಾವನೆಗಳು ಬರಲಿ, ಅದನ್ನು ಕೂಡ ಸ್ವೀಕರಿಸಿ. ಹೀಗೆ ಸತತವಾಗಿ ನೀವು ಮಾಡ್ತಾ ಹೋದರೆ, ಸತತವಾಗಿ ಇಪ್ಪತ್ತೊಂದು ದಿನಗಳವರೆಗೆ ನೀವು ಧ್ಯಾನ ಮಾಡ್ತಾ ಹೋಗಿ, ನಿಮ್ಮ ಮನಸ್ಸು ಶಾಶ್ವತವಾಗಿ ಕೆಟ್ಟ ಚಿಂತೆಯಿಂದ ಹೊರಬರುತ್ತೆ. ಆಗ ನೋಡಿ, ನಿಮ್ಮ ಮನಸ್ಸು ಏಕಾಗ್ರತೆಯತ್ತ ಹೊರಡುತ್ತೆ. ನೀವು ಒಬ್ಬ ಯಶಸ್ವಿ ವ್ಯಕ್ತಿಯಾಗುವಂಥ ಹೆಜ್ಜೆ ಇಡ್ತೀರಾ. ಬನ್ನಿ ಸ್ನೇಹಿತರೆ, ಹಾಗಾದರೆ ನೀವು ಮಾಡಬೇಕಾಗಿರೋ ಎರಡನೇ ಕೆಲಸ ಯಾವುದು ಅಂದರೆ ಸತತ ಪ್ರಯತ್ನ. ಸ್ನೇಹಿತರೆ, ಈಗ ನೀವು ಯಾವುದೇ ಕೆಲಸ ಮಾಡ್ತಾ ಹೋದರೆ ಅದರಲ್ಲಿ ನೀವು ಸತತ ಪ್ರಯತ್ನ ಮಾಡೋದೇ ಇರೋದ್ರಿಂದ ನೀವು ಆ ಕೆಲಸದಲ್ಲಿ ಫೇಲ್ ಆಗ್ತೀರಾ. ಆ ಕೆಲಸದಲ್ಲಿ ಫೇಲ್ ಆದರೆ ಅದು ನಿಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ. ನೀವು ಫೇಲ್ ಆದರೆ ನನ್ನಿಂದ ಏನೂ ಆಗಲ್ಲ ಅನ್ನೋ ಮನಸ್ಸಿನಲ್ಲಿ ಭಾವನೆ ಮೂಡುತ್ತೆ. ಅದರಿಂದ ನಿಮ್ಮನ್ನು ನಂಬಿದ ವ್ಯಕ್ತಿಗಳೇ ನಿಮ್ಮನ್ನು ಬಿಟ್ಟು ಹೋಗ್ತಾರೆ, ನಿಮ್ಮನ್ನು ದೂರ ಮಾಡ್ತಾರೆ, ನಿಮ್ಮಿಂದ ಶಾಶ್ವತವಾಗಿ ದೂರ ಇಡೋದಕ್ಕೆ ಬಯಸ್ತಾರೆ. ಇದರಿಂದ ನಿಮ್ಮ ಮನಸ್ಸಿನಲ್ಲಿ ಕೆಟ್ಟ ಭಾವನೆ ಉಂಟಾಗತ್ತೆ. ನನ್ನಿಂದ ಏನೂ ಆಗ್ತಾ ಇಲ್ವಲ್ಲ, ಅದಕ್ಕೆ ನನ್ನನ್ನು ಬಿಟ್ಟು ಹೋಗ್ತಾ ಇದ್ದಾರಲ್ಲ ಎಂಬ ಕೆಟ್ಟ ಚಿಂತೆ ನಿಮ್ಮನ್ನು ಕಾಡ್ತಾ ಶುರುವಾಗುತ್ತೆ. ಈ ಕೆಟ್ಟ ಚಿಂತೆಯಿಂದ ನೀವು ಹೊರಗೆ ಬರಬೇಕು ಅಂದರೆ ನೀವು ಯಾವುದೇ ಕೆಲಸವನ್ನು ಹಿಡ್ಕೊಳ್ರೆ ಆ ಕೆಲಸವನ್ನು ಸಂಪೂರ್ಣವಾಗಿ ಮುಗಿಸದೆ ನೀವು ಹಿಂದೆ ಸರಿಬಾರ್ದು. ನೀವು ಹಿಂದೆ ಸರಿಯುವ ಮಾತೇ ಇರಬಾರ್ದು.
ಅಂತಹ ಕೆಲಸ ನಿಮ್ಮಿಂದಾಗಬೇಕು. ನಿಮ್ಮನ್ನು ಯಾರೇ ದೂರಲಿ, ನಿಮ್ಮನ್ನು ಯಾರೇ ಟೀಕಿಸಲಿ, ನೀವು ಒಬ್ಬ ಅಶಕ್ತ ಮನುಷ್ಯ ಅಂತ ನಿಮ್ಮನ್ನು ಯಾರೇ ಕೂಡ ಹೀಯಾಳಿಸಲಿ, ಅವರಿವರ ಬಗ್ಗೆ ನೀವು ಚಿಂತೆ ಮಾಡಿ ಕೊರಗಬೇಡಿ. ಅವರಿವರ ಬಗ್ಗೆ ನೀವು ಚಿಂತಿಸಿ ನಿಮ್ಮ ಜೀವನವನ್ನು ಹಾಳು ಮಾಡ್ಕೋಬೇಡಿ. ಅದರ ಬದಲು ನೀವು ಯಾರು ನಿಮ್ಮನ್ನು ನಿನ್ನ ಕೈಯಲ್ಲಿ ಈ ಕೆಲಸ ಆಗಲ್ಲ ಅಂತ ಅವಮಾನ ಮಾಡಿರ್ತಾರೋ ಅವರಿಂದನೇ ಸನ್ಮಾನ ಮಾಡಿಸಿಕೊಳ್ಳುವಂತಹ ಕೆಲಸ ನೀವು ಮಾಡಬೇಕು. ಅಂತಹ ಕೆಲಸ ನಿಮ್ಮಿಂದ ಆಗತ್ತೆ. ಮನುಷ್ಯನಿಂದ ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ಇಂತಹ ಸಮಾಜದಲ್ಲಿ ಎಷ್ಟೋ ಅವಮಾನಗಳನ್ನು ಎದುರಿಸಿ ಗೆದ್ದ ಅದೆಷ್ಟೋ ಉದಾಹರಣೆಗಳು ನಮ್ಮ ಕಣ್ಣು ಮುಂದೆಯೇ ಇವೆ. ಹಾಗಿದ್ಮೇಲೆ ನಾವು ಇನ್ನೊಬ್ಬರ ಚಿಂತೆಯಲ್ಲಿ ಯಾಕೆ ಕೊರಗಬೇಕು? ಮನುಷ್ಯ ಸಕ್ಸಸ್ಫುಲ್ ವ್ಯಕ್ತಿ ಆಗಬೇಕು ಅಂದರೆ ಅವನ ಕನ್ಸಿಸ್ಟೆನ್ಸಿ ತುಂಬಾ ಮುಖ್ಯ ಆಗತ್ತೆ. ಸ್ನೇಹಿತರೆ, ಕನ್ಸಿಸ್ಟೆನ್ಸಿ ಅಂದರೆ ಸತತ ಪ್ರಯತ್ನ. ನಾವು ಇವತ್ತು ಈ ಕೆಲಸದಲ್ಲಿ ಸಕ್ಸಸ್ ಆಗದೇ ಇದ್ದರೆ ಆ ಕೆಲಸವನ್ನೇ ಬಿಟ್ಬಿಡ್ತೀವಿ. ಮುಂದೆ ನಾಳೆ ಮತ್ತೊಂದು ಕೆಲಸ, ಆ ಕೆಲಸನೂ ಅರ್ಧಂಬರ್ಧ ಮಾಡಿ ಮೂರನೇ ಕೆಲಸ ಹುಡುಕ್ತೀವಿ. ಆ ಕೆಲಸದಲ್ಲೂ ಸಫಲತೆ ಕಾಣದೇ ಇದ್ದರೆ ಮತ್ತೊಂದು ಕೆಲಸ. ಹೀಗೆ ನೀವು ಜೀವನವಿಡೀ ಸಾಕ್ತಾನೆ ಹೋದರೆ ಎಲ್ಲಿಗೆ ಹೋಗ್ಬಿಡ್ತೀರಾ? ನಿಮ್ಮ ಜೀವನದ ಬಯಕೆ ಆದರೂ ಏನು ಎಂಬುದನ್ನು ನೀವೇ ಮನವರಿಕೆ ಮಾಡ್ಕೋಬೇಕು. ಹೀಗೆ ನಿಮ್ಮನ್ನು ಚಿಂತೆಯಲ್ಲಿ ಮುಳುಗಿಸಿದವರನ್ನು ನೀವು ಚಿಂತೆಯಲ್ಲಿ ಮುಳುಗಿಸುವ ಥರ ಮಾಡಬೇಕು. ಅಂತಹ ಯೋಗ್ಯತೆ, ಕೆಪಾಸಿಟಿ ನಿಮ್ಮಲ್ಲಿ ಮಾತ್ರ ಇದೆ. ನೀವು ಒಬ್ಬ ಅದ್ಭುತ ವ್ಯಕ್ತಿ ಅನ್ನೋದರಲ್ಲಿ ಎರಡು ಮಾತಿಲ್ಲ. ನಿಮ್ಮಿಂದ ಏನು ಬೇಕಾದರೂ ಸಾಧ್ಯ ಅನ್ನೋದು ಎಲ್ಲರೂ ಕೂಡ ಮನವರಿಕೆ ಮಾಡಿಕೊಳ್ಳುವಂತಹ ಸಮಯ ಬರಬೇಕು. ಆ ಸಮಯ ಬರುವ ಹಾಗೆ ಮಾಡುವಂತಹ ಶಕ್ತಿ ನಿಮ್ಮಲ್ಲಿದೆ. ಆ ಶಕ್ತಿಯನ್ನು ದುರುಪಯೋಗ ಮಾಡಬೇಡಿ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಂದು ಅಗಾಧವಾದ ಶಕ್ತಿ ಇರುತ್ತೆ, ಅದು ನಮ್ಮಲ್ಲೇ ಅಡಗಿರುತ್ತೆ. ಅದನ್ನು ಹೊರಗೆ ತರಿ ತೆಗಿಬೇಕಾಗಿರೋದು ನಾವು, ಬೇರೆ ಯಾರೂ ಅಲ್ಲ. ನಮ್ಮನ್ನು ಪ್ರತಿದಿನ ನೋವಿನಲ್ಲಿ ಮುಳುಗಿಸುವವರು ಅವರು ಅವ್ರ ಕೆಲಸನ ಮಾಡ್ತಾ ಇರ್ತಾರೆ, ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು. ಅವರಿವರ ಚಿಂತೆಯಲ್ಲಿ ನಾವು ನಮ್ಮ ಜೀವನವನ್ನು ವ್ಯರ್ಥ ಮಾಡಬಾರ್ದು. ನಮಗೆ ಸಿಕ್ಕಿರುವ ಈ ಒಂದೇ ಒಂದು ಜೀವನ ನಾವು ಸದುಪಯೋಗ ಪಡಿಸ್ಕೋಬೇಕು ಸ್ನೇಹಿತರೆ. ಈ ಚಿಂತೆ ಎಂಬ ಮಹಾಮಾರಿಯಿಂದ ನೀವು ಹೊರಗೆ ಬರಬೇಕು ಅಂದರೆ ನೀವು ನಿಮ್ಮ ಜೀವನದಲ್ಲಿ ಯಾವ ಕೆಲಸ ಹಿಡಿದಿರ್ತೀರೋ ಆ ಕೆಲಸ ಫೇಲ್ ಆಗದೇ ಇರುವ ಹಾಗೆ ನೋಡ್ಕೊಳ್ಳೋದಷ್ಟೇ ಅಲ್ಲ, ಆ ಕೆಲಸದಲ್ಲಿ ಸಕ್ಸಸ್ ಆಗುವ ತನಕ ಹಠ ಬಿಡದೆ, ಸಮಯವನ್ನು ವ್ಯರ್ಥ ಮಾಡದೆ, ಸತತ ಪ್ರಯತ್ನದಿಂದ ಆ ಕೆಲಸವನ್ನು ಸಕ್ಸಸ್ ಆಗಿ ಮಾಡೋದೇ ನಿಮ್ಮ ಜೀವನದ ಗುರಿ. ನೀವು ಜೀವನದಲ್ಲಿ ಏನು ಗುರಿ ಹೊಂದಿರ್ತೀರೋ ಆ ಗುರಿಯನ್ನು ಕಂಪ್ಲೀಟ್ ಮಾಡದೆ ನೀವು ಸಾಯಬಾರ್ದು. ಹಾಗೊಂದು ವೇಳೆ ನೀವು ನಿಮ್ಮ ಗುರಿಯನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಚಿಂತೆಯಲ್ಲಿಯೇ ಸತ್ತು ಹೋದರೆ ನಿಮ್ಮ ಜೀವನವೂ ಕೂಡ ವ್ಯರ್ಥವಾಗುತ್ತೆ.
ಆದ್ದರಿಂದ ನಾವು ಹೇಳೋದು ಒಂದೇ, ಚಿಂತೆ ಎಂಬ ಮಹಾಮಾರಿಯನ್ನು ನೀವು ಕೊಲ್ಲಬೇಕು ಅಂದರೆ ಅದರಿಂದ ಸತತವಾಗಿ ಪಾರಾಗಿ ಶಾಶ್ವತವಾಗಿ ಯಶಸ್ಸನ್ನು ಗಳಿಸಿ ಆರಾಮದ ಜೀವನವನ್ನು ಸಾಗಿಸಬೇಕು ಅಂದರೆ ನೀವು ಧ್ಯಾನವನ್ನು ಮಾಡಬೇಕು. ಪ್ರತಿದಿನ ನೀವು ಧ್ಯಾನವನ್ನು ಮಾಡಬೇಕು. ಅದರಿಂದ ನಿಮ್ಮ ಮನಸ್ಸು ಏಕಾಗ್ರತೆಯನ್ನು ಹೊಂದುತ್ತೆ. ಹಾಗೆ ಸತತ ಪ್ರಯತ್ನವನ್ನು ಮಾಡ್ತಾ ಹೋಗಬೇಕು. ನಿಮ್ಮ ಮನಸ್ಸು ಏಕಾಗ್ರತೆ ಹೊಂದಿದ ನಂತರ ನೀವು ಯಶಸ್ಸು ಸಾಧಿಸುವುದರಲ್ಲಿ ಎರಡು ಮಾತಿಲ್ಲ. ಅದರ ಜೊತೆಗೆ ಸತತ ಪ್ರಯತ್ನವನ್ನು ನೀವು ಮಾಡ್ತಾ ಹೋದರೆ ನಿಮ್ಮನ್ನು ಯಾರೂ ಕೂಡ ತಡೆಯುವ ಶಕ್ತಿ ಇಲ್ಲ. ಮುನ್ನೂರ ಅರವತ್ತೈದು ಖಾಲಿ ಹಾಳೆಗಳ ಸುಂದರ ಪುಸ್ತಕವೊಂದು ತೆರೆದುಕೊಂಡಿದೆ. ಪ್ರತಿ ಪುಟವನ್ನು ಪರಿಶ್ರಮ, ಸಂಭ್ರಮ ಮತ್ತು ಆಶಾವಾದದ ಚಿತ್ತಾರಗಳಿಂದ ಅಲಂಕರಿಸುವ ಸಂಕಲ್ಪವನ್ನು ಮಾಡಿ. ಆಗ ನೋಡಿ, ನಿಮ್ಮ ಜೀವನದ ಏಳಿಗೆಯ ಮುಖಪುಟಗಳು ಪ್ರಾರಂಭವಾಗತ್ತೆ. ಹೃದಯ ಒಂದು ತೋಟ ಇದ್ದಂತೆ ಸ್ನೇಹಿತರೆ. ಅಲ್ಲಿ ಪ್ರೀತಿ, ಕರುಣೆ, ಭಯ, ಕೋಪ ನೀವೇನನ್ನೇ ಬಿತ್ತಿದ್ರೂ ಕೂಡ ಅದು ಚೆನ್ನಾಗೇ ಬೆಳೆಯುತ್ತೆ. ಆದರೆ ಅಲ್ಲಿ ಏನು ಬಿತ್ತಬೇಕು ಎಂಬುದು ನಿಮಗೆ ಬಿಟ್ಟದ್ದು. ಮೌನ ಮತ್ತು ಮುಗುಳ್ನಗೆ ಇದೆಯಲ್ಲ, ಆ ಎರಡು ಶಕ್ತಿಶಾಲಿ ಸಾಧನಗಳು. ನಗುವು ಸಮಸ್ಯೆಗಳ ಪರಿಹಾರಕ್ಕೆ ದಾರಿ ತೋರಿಸಿದ್ರೆ, ಮೌನ ಸಮಸ್ಯೆಗಳು ಸೃಷ್ಟಿಯಾಗದಂತೆ ನೋಡ್ಕೊಳ್ಳುತ್ತೆ. ಸತ್ಯ ಯಾವಾಗಲೂ ಸರಳವಾಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಯಾವುದೇ ಆಡಂಬರ ಎಂಬ ರೆಕ್ಕೆ ಪುಕ್ಕಗಳಿರುವುದಿಲ್ಲ. ಜೊತೆಗೆ ಅದು ಸಂದೇಹಕ್ಕೆ ಎಡೆ ಕೂಡ ಮಾಡಿಕೊಡುವುದಿಲ್ಲ. ಕ್ರೂರ ಜಗತ್ತಿನಲ್ಲಿರುವ ನೀವು ಮೃದು ಹೃದಯ ಹೊಂದಿದ್ದೀರಾ, ಹಾಗಂದರೆ ಅದು ನಿಮ್ಮ ತಾಕತ್ತೇ ಹೊರತು ದೌರ್ಬಲ್ಯ ಅಲ್ಲ. ಕಳೆದು ಹೋದ ದಿನಗಳ ಬಗ್ಗೆ ಚಿಂತಿಸುವುದನ್ನು ನಿಲ್ಲಿಸ್ಬಿಡಿ. ಆಗ ಬರುವ ನಾಳೆಗಳು ಸುಂದರವಾಗಿರುತ್ತೆ. ಬೆಳಕಿಲ್ಲದ ದಾರಿಯಲ್ಲಿ ನಡೆಯಬಹುದು ಸ್ನೇಹಿತರೆ, ಆದರೆ ಕನಸುಗಳೇ ಇಲ್ಲದ ದಾರಿಯಲ್ಲಿ ನಡೆಯಲು ಆಗುವುದಿಲ್ಲ. ನಮ್ಮಲ್ಲಿ ನಮಗೆ ಗೊತ್ತಿಲ್ಲದ ಪ್ರತಿಭೆ, ಶಕ್ತಿ ಅಡಗಿದೆ. ನಾವೇ ಕಲ್ಪಿಸಿಕೊಳ್ಳದ ಸಾಮರ್ಥ್ಯ ನಮ್ಮಲ್ಲಿದೆ. ಇದು ಪ್ರಕಟವಾಗಬೇಕು ಅಂದರೆ ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ಆ ನಂಬಿಕೆ ನಮ್ಮ ಜೀವನದ ಭವ್ಯ ಬುನಾದಿ ಹಾಕುವುದರಲ್ಲಿ ಸಂದೇಹ ಇಲ್ಲ. ಸ್ವಗೌರವ, ಸ್ವಜ್ಞಾನ, ಸ್ವನಿಯಂತ್ರಣ ಈ ಮೂರು ಗುಣಗಳನ್ನು ಹೊಂದಿರುವ ಮನುಷ್ಯನೇ ನಿಜವಾದ ಸಾರ್ವಭೌಮವನಾಗಿರ್ತಾನೆ. ನೀವು ಯಾವುದ್ರ ಬಗ್ಗೆ ಯೋಚಿಸ್ತಿದ್ದೀರಾ ಎನ್ನುವುದರ ಬಗ್ಗೆ ನಿಮಗೆ ಎಚ್ಚರ ಇರಬೇಕು. ಯಾಕೆಂದರೆ ನಿಮ್ಮ ಯೋಚನೆಗಳೇ ನಿಮ್ಮ ಬದುಕನ್ನು ರೂಪಿಸುತ್ತೆ. ಯೋಚಿಸಿದ ರೀತಿಯಲ್ಲೇ ನಿಮ್ಮ ಬದುಕು ಆರಗತ್ತೆ. ಆಲಸ್ಯ ಎಂಬುದು ಸಮಯದ ಕ್ರೆಡಿಟ್ ಕಾರ್ಡ್ ಇದ್ದಂತೆ. ಬಿಲ್ ಬರುವವರೆಗೂ ಮಾತ್ರ ಖರ್ಚು ಮಾಡುವ ಖುಷಿ ಉಳಿದಿರುತ್ತೆ. ಜೀವನದಲ್ಲಿ ಸೂರ್ಯ ಮರೆಯಾದನೆಂದು ಅತ್ತರೆ ಹೊಳೆಯುವ ನಕ್ಷತ್ರಗಳ ವೀಕ್ಷಣೆಗೂ ಕಣ್ಣೀರು ಅಡ್ಡಿಯಾಗತ್ತೆ. ನೀವು ನಡೆಯುವ ದಿಕ್ಕು ಬದಲಿಸದೇ ಇದ್ದರೆ ನೀವು ಹೋಗುವ ದಾರಿ ಬಹುಬೇಗ ಮುಗಿದು ಹೋಗುತ್ತೆ. ಹೊಸತನ್ನು ಹುಡುಕುವ ಮತ್ತು ಕಲಿಯುವ ಹುಮ್ಮಸ್ಸು ಖಾಲಿಯಾಗ್ಬಿಡುತ್ತೆ.
ಬದುಕು ಆಸಕ್ತಿದಾಯಕವಾಗಿರಬೇಕು ಅಂದರೆ ಸವಾಲುಗಳು ಬೇಕು. ಅರ್ಥಪೂರ್ಣವಾಗಬೇಕು ಅಂದರೆ ಅವುಗಳನ್ನು ಗೆಲ್ಲಬೇಕು. ನಮಗೆ ಯಾರೂ ವೈರಿಗಳಿಲ್ಲ ಅಂದರೆ ನಮಗೆ ನಿರ್ದಿಷ್ಟವಾದ ಯಾವುದೇ ಸ್ವಭಾವಗಳಿಲ್ಲ ಅಥವಾ ನಮ್ಮನ್ನು ಯಾರೂ ಗಂಭೀರವಾಗಿ ಪರಿಗಣಿಸಿಲ್ಲ ಎಂದು ಅರ್ಥ ಆಗತ್ತೆ. ನಿಂದಕರು ಇರಬೇಕು, ನೋವು ಕೊಡೋರು ಇರಬೇಕು, ಕಷ್ಟ ಕೊಡುವವರು ಇರಬೇಕು, ಹಾಗೆ ನಾವು ಇರಬೇಕು. ಅವುಗಳನ್ನು ಮೆಟ್ಟಿ ನಿಲ್ಲಬೇಕು. ಅವುಗಳ ವಿರುದ್ಧ ನಾವು ಹೋರಾಡಿ ಜಯ ಗಳಿಸಬೇಕು. ಯಾವುದೋ ವಿಷಯ, ಯಾವುದೋ ಕೆಲಸ ಗೊತ್ತಿಲ್ಲ ಎಂದು ಕುಳಿತರೆ ಏನೂ ಪ್ರಯೋಜನ? ಅದನ್ನು ಗೊತ್ತು ಮಾಡಬೇಕು. ಆ ಮೂಲಕ ನಮ್ಮ ಶಕ್ತಿ ಸಾಮರ್ಥ್ಯದ ಅರಿವನ್ನು ಮಾಡ್ಕೋಬೇಕು. ಅಸೂಯೆ ಅಂದರೆ ಬೇರೆಯವರ ಒಳಿತು ವರದಾನಗಳನ್ನು ಲೆಕ್ಕ ಹಾಕಿ ತಮ್ಮಲ್ಲಿರುವುದನ್ನು ಕಡೆಗಣಿಸುವ ಒಂದು ಕಲೆ. ಸ್ನೇಹಿತರೆ, ದೇವರು ವರವನ್ನು ಕೊಡುವುದಿಲ್ಲ, ಶಾಪವನ್ನು ಕೊಡುವುದಿಲ್ಲ, ಅವಕಾಶಗಳನ್ನು ಮಾತ್ರ ಕೊಡ್ತಾ ಇರ್ತಾನೆ. ಅವುಗಳನ್ನು ವರವೋ ಅಥವಾ ಶಾಪವೋ ಆಗಿ ಪರಿವರ್ತಿಸುವುದು ನಮ್ಮ ಕೈಯಲ್ಲೇ ಇರುತ್ತೆ. ಹಣ ಎಂಬುದು ಕೆಟ್ಟ ಧನಿ, ಅದ್ಭುತ ಸೇವಕ. ಆದರೆ ಈ ಪಾತ್ರ ಅದಲು ಬದಲಾಗದಂತೆ ನೋಡಿಕೊಳ್ಳುವುದೇ ದೊಡ್ಡ ಸವಾಲು. ತನ್ನ ಪಾಲಿಗೆ ಬರುವ ಯಾವುದೇ ಕೆಲಸದಲ್ಲಾಗಲಿ ರುಚಿ ಕಾಣಬಲ್ಲವನೇ ಕಾರ್ಯಕುಶಲಿ. ನಮ್ಮ ಬಹುತೇಕ ಸಮಸ್ಯೆಗಳಿಗೆ ಇರುವುದು ಎರಡೇ ಕಾರಣ. ಮೊದಲನೇದೇನು ಗೊತ್ತಾ? ಚಿಂತಿಸದೆ ಚಿಂತಿಸದೆ ಕೃತಿಗಿಳಿಯುವುದು. ಮತ್ತೊಂದು, ಚಿಂತಾಮಗ್ನರಾಗಿ ಯಾವ ಕೆಲಸಕ್ಕೂ ಕೈ ಹಾಕದೇ ಇರುವುದು. ಮೊದಲನೇದು ಚಿಂತಿಸದೆ ಕೃತಿಗಿಳಿಯುವುದು ಅಂದರೆ ಏನು ಗೊತ್ತಾ ಸ್ನೇಹಿತರೆ? ನಾವು ಯಾವುದೇ ಕೆಲಸ ಮಾಡಬೇಕಾದ್ರೆ ಅದರಲ್ಲಿ ಮೊದಲು ಪ್ಲ್ಯಾನಿಂಗ್ಸ್ ಇರಬೇಕು. ನಾವು ಈ ಕೆಲಸದಲ್ಲಿ ಸಕ್ಸಸ್ ಆಗ್ತೀವೋ ಇಲ್ವೋ, ಅಥವಾ ಈ ಕೆಲಸ ನಾನು ಹಿಡ್ಕೊಂಡ ಕೆಲಸ ನಾನು ಸಂಪೂರ್ಣವಾಗಿ ಯಶಸ್ವಿಯಾಗಿ ಮುಗಿಸ್ತೀನೋ ಇಲ್ವೋ, ಅಥವಾ ಈ ಕೆಲಸ ನನ್ನಿಂದ ಆಗುತ್ತೋ ಅಥವಾ ಇಲ್ವೋ ಎಂಬುದನ್ನು ನೀವು ಮೊದಲು ಪ್ಲ್ಯಾನಿಂಗ್ ಮುಖಾಂತರ ಕಟ್ಕೋಬೇಕು. ಆ ಪ್ಲ್ಯಾನಿಂಗೇ ಇಲ್ಲದೆ ನೀವು ಯಾವುದ್ರ ಬಗ್ಗೆನೂ ಚಿಂತಿಸದೆ ನಾನು ಈ ಕೆಲಸ ಮಾಡ್ತೀನಿ, ನಾನು ಇದರಲ್ಲಿ ಗೆದ್ದೇ ಗೆಲ್ತೀನಿ ಅನ್ನೋ ಅತಿಯಾದ ಕಾನ್ಫಿಡೆನ್ಸ್ನಿಂದ ನೀವು ಏನು ಕೆಲಸ ಮಾಡ್ತೀರೋ ಅದೇ ನೀವು ಮಾಡುವ ಮೊದಲನೇ ತಪ್ಪು. ಅದೇ ಚಿಂತಿಸದೆ ಕೃತಿಗಿಳಿಯೋದು ಅಂದರೆ. ಇನ್ನು ಮತ್ತೊಂದು, ಚಿಂತಾಮಗ್ನರಾಗಿ ಯಾವ ಕೆಲಸಕ್ಕೂ ಕೈ ಹಾಕ್ತಿರುವುದು ಅಂದರೆ, ಪ್ರತಿ ಕೆಲಸನೂ ಈ ಕೆಲಸ ನನ್ನಿಂದ ಆಗಲ್ಲ, ಇದು ನನ್ನಿಂದ ಸಾಧ್ಯ ಇಲ್ಲ, ಒಂದು ವೇಳೆ ನಾನು ಇದರಲ್ಲಿ ಫೇಲ್ ಆಗಿಬಿಟ್ರೆ, ಅಥವಾ ನಾನು ಈ ಕೆಲಸ ಅರ್ಧದಲ್ಲಿಯೇ ಸಕ್ಸಸ್ಫುಲ್ಲಾಗಿ ಮಾಡದೆ ಕೈ ಸುಟ್ಕೊಂಡ್ಬಿಟ್ರೆ ಅನ್ನೋ ಅತಿಯಾದ ಕೆಟ್ಟ ಚಿಂತನೆಯಿಂದ ನೀವು ಯಾವ ಕೆಲಸಕ್ಕೂ ಕೈ ಹಾಕದೇ ಇರೋದು ನಿಮ್ಮ ಇರುವ ಈ ಎರಡು ಸಮಸ್ಯೆಗಳು. ಈ ಎರಡು ಸಮಸ್ಯೆಗಳಿಂದ ನೀವು ಯಾವುದೇ ಕೆಲಸಕ್ಕೂ ಅನ್ಫಿಟ್ ಅಂತ ತೋರಿಸ್ಕೊಡುತ್ತೆ. ಬಹುತೇಕ ಜನ ನಿಜಕ್ಕೂ ಸ್ವಾತಂತ್ರ್ಯವನ್ನು ಬಯಸೋದಿಲ್ಲ. ಯಾಕಂದರೆ ಸ್ವಾತಂತ್ರ್ಯದ ಜೊತೆ ಜವಾಬ್ದಾರಿಯೂ ಸೇರಿರುತ್ತೆ ಮತ್ತು ಆ ಜವಾಬ್ದಾರಿಯ ಬಗ್ಗೆ ಬಹುತೇಕರಿಗೆ ಭಯ ಇರುತ್ತೆ.
ಪ್ರತಿ ಬಾರಿಯೂ ನಿಮಗೆ ಬೇಕಾದದ್ದನ್ನು ಪಡೆಯುವುದೇ ಸಂತೋಷ ಅಲ್ಲ ಸ್ನೇಹಿತರೆ. ನೀವು ಪಡೆದದ್ದನ್ನು ಪ್ರೀತಿಸುವ ಮತ್ತು ಅದಕ್ಕೆ ಕೃತಜ್ಞರಾಗಿರುವ ಭಾವದಲ್ಲೇ ನಿಜವಾದ ಸಂತೋಷ ಅಡಗಿರುತ್ತೆ ಅನ್ನೋದನ್ನು ನೀವು ಮೊದಲು ತಿಳ್ಕೋಬೇಕು. ಸವೆದ ಪಂಚರಾದ ಟೈರನ್ನು ಬದಲಾಯಿಸದೇ ಇದ್ದರೆ ವಾಹನ ಮುಂದೆ ಸಾಗಲ್ಲ. ನಮ್ಮ ಬದುಕು ಕೂಡ ಹಾಗೆ. ಕೆಟ್ಟ ಮನೋಭಾವ ತ್ಯಜಿಸದೇ ಇದ್ದರೆ, ಕೆಟ್ಟ ಚಿಂತನೆಗಳನ್ನು ನಾವು ಹೊರಗೆ ಬಿಡದೇ ಇದ್ದರೆ ಜೀವನದಲ್ಲಿ ಮುಂದೆ ಬರೋದಕ್ಕೆ ಹೇಗೆ ಸಾಧ್ಯ? ಏನೋ ತಪ್ಪಾಯಿತು ಅಂತ ತುಂಬ ಬೇಸರ ಮಾಡಬೇಡಿ. ತಪ್ಪು ಮನುಷ್ಯನ ಸಹಜ ಗುಣ. ಪ್ರತಿಯೊಬ್ಬ ಮನುಷ್ಯ ತಪ್ಪು ಮಾಡ್ತಾನೆ. ಒಬ್ಬ ವ್ಯಕ್ತಿ ತಪ್ಪು ಮಾಡೇ ಇಲ್ಲ ಅಂದರೆ ಅವರು ಯಾವ ಹೊಸ ಪ್ರಯೋಗಕ್ಕೂ ಕೈ ಹಾಕಿಲ್ಲ ಎಂದೇ ಅರ್ಥ. ನಿಮ್ಮ ಕಾಲೆಳೆಬೇಕು ಅಂತ ಬಯಸ್ತಾ ಇರೋರು ಈಗಾಗಲೇ ನಿಮಗಿಂತ ಕೆಳಗಿರ್ತಾರೆ ಎಂಬುದನ್ನು ನೀವು ಮರಿಬೇಡಿ. ಸ್ನೇಹಿತರೆ, ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಗುರಿಗಳನ್ನು ನಿರ್ಧಾರ ಮಾಡೋದು ದೊಡ್ಡ ವಿಷಯ ಅಲ್ಲ. ಅದರಲ್ಲೇನೂ ವಿಶೇಷತೆಯೂ ಇಲ್ಲ. ಗುರಿ ಸಾಧನೆಗೆ ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡುವುದು ಮತ್ತು ಪಾಲನೆ ಮಾಡುವುದೇ ನಿಜವಾದ ಸವಾಲು. ನೀವು ಏನಾದರೂ ಸಾಧಿಸಲು ಹೊರಟ್ರೆ ಮೊದಲು ನಿಮ್ಮಲ್ಲಿ ಪ್ಲ್ಯಾನಿಂಗ್ ಇರಬೇಕು. ನಾನು ಏನು ಮಾಡಬೇಕು, ಏನು ಮಾಡಿದರೆ ಚೆನ್ನಾಗಿರುತ್ತೆ, ಏನು ಮಾಡಿದ್ರೆ ಸಕ್ಸಸ್ ಆಗ್ತೀನಿ ಅನ್ನೋ ಪ್ಲ್ಯಾನಿಂಗ್ ಇದ್ದರೆ ನೀವು ಅರ್ಧ ಗೆದ್ದಂತೆ. ಇನ್ನು ಆ ಪ್ಲ್ಯಾನಿಂಗನ್ನು ಪಾಲನೆ ಮಾಡುವುದೇ ನಿಜವಾದ ಸವಾಲು ಅಂತದೆಯಲ್ಲ. ನೀವು ನಿಮ್ಮ ಪ್ಲ್ಯಾನಿಂಗನ್ನು ಪಾಲನೆ ಮಾಡುವುದು ಅಂದರೆ ನಿಮ್ಮ ಪ್ಲ್ಯಾನಿಂಗನ್ನು ಕಾರ್ಯರೂಪಕ್ಕೆ ತರುವುದು. ಅದರಲ್ಲಿ ಸಕ್ಸಸ್ ಆದರೆ ನೀವು ಜೀವನದಲ್ಲಿ ಗೆದ್ದ ಹಾಗೇನೆ. ತಪ್ಪುಗಳನ್ನೆಲ್ಲ ಮಾಡಿ ಮುಗಿಸಿದ ಮೇಲೆ ನಿಮ್ಮನ್ನು ಸ್ವಾಗತಿಸಲು ಕಾದು ಕುಳಿತಿರುತ್ತದೆ ಶೂನ್ಯ. ಆ ಶೂನ್ಯ ನೀವಾಗಬೇಡಿ. ಅನ್ಯಾಯಕ್ಕೆ ಒಳಗಾದವರಿಗಿಂತ ಅನ್ಯಾಯ ಮಾಡಿದವರು ಹೆಚ್ಚು ದುಃಖ ಅನುಭವಿಸ್ತಾರೆ. ಗೊತ್ತು, ಗುರಿ ಇಲ್ಲದೆ ಬರೀ ಪ್ರಯತ್ನ ಮತ್ತು ಭಂಡ ಧೈರ್ಯದಿಂದ ಏನನ್ನು ಸಾಧಿಸಲು ಸಾಧ್ಯವಿಲ್ಲ. ಹೊರಡಿ, ನಿಮ್ಮ ಜೀವನದ ಗುರಿಯ ಕಡೆಗೆ ನೀವು ಹೊರಡಿ. ನಿಮ್ಮ ಜೀವನ ಯಶಸ್ವಿಯಾಗಲಿ ಅಂತ ಭಾವಿಸ್ತಾ ಕೊನೆಗೊಂದು ಮಾತು ಹೇಳ್ತೀವಿ. ಸೋಲು ಎಂಬುದು ಒಂದು ಕ್ಷುಲ್ಲಕ ವಿಚಾರ. ಅದು ನಿಮ್ಮನ್ನು ನೀವೇ ಮೂರ್ಖರು ಎಂದು ಭಾವಿಸುವಂತೆ ಮಾಡುತ್ತೆ. ಆದರೆ ನಾವು ಸೋಲನ್ನು ಸೋಲಿಸುವ ಪಣವನ್ನು ತೊಡಬೇಕು. ಆಗಲೇ ಜೀವನದಲ್ಲಿ ಗೆಲ್ಲೋದಕ್ಕೆ ಸಾಧ್ಯ. ಸ್ನೇಹಿತರೆ, ಇಂತಹ ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.